Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಥರ್ಡ್ ಚಾಪ್ಟರ್ ಏನಿದೆ plant kingdom, ಇದ್ರದ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ನಾನು ಹಾಕ್ತಾ ಇದ್ದೀನಿ. ಆಲ್ರೆಡಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಚಾಪ್ಟರ್ದು ನಾನು ವಿಡಿಯೋನ ಹಾಕಿದ್ದೀನಿ, ಯಾವ್ಯಾವುದೆಲ್ಲ inportant questions ಬರುತ್ತೆ ಆ ಚಾಪ್ಟರಿಂದ ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಕ್ಲಿಕ್ ಮಾಡಿ ಚೆಕ್ ಮಾಡ್ಬೋದು. ಸೊ ಇವತ್ತಿನ ಚಾಪ್ಟರ್ ಏನಿದೆ plant kingdom, ಇದನ್ನು ನೋಡ್ತಾ ಹೋಗೋಣ ಬನ್ನಿ. ಈ ಮೇನ್ ಆಗಿ ಈ ಚಾಪ್ಟರಲ್ಲಿ ನಮಗೆ 5 ಡಿಫ್ರೆಂಟ್ ಕ್ಯಾಟಗರೀಸ್ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೈಡಲ್ಲಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ಒನ್ ಆಲ್ಗೆ ಬಗ್ಗೆ ಇದೆ, ಮತ್ತು ಬ್ರಯೋಫೈಟ್, ಟೆರಿಡೋಫೈಟ್ಸ್, ಜಿಮ್ನೋಸ್ಪಮ್ ಮತ್ತು ಏಂಜಿಯೋಸ್ಪಮ್. ಈ 5 ಕ್ಯಾಟಗರಿಯಲ್ಲಿ ಈ ಎಂಜಿಯೋಸ್ಪಮ್ ಅದು ಅಷ್ಟಾಗಿ ಇಂಪಾರ್ಟೆಂಟ್ ಅಲ್ಲ. ಅದು ಬಿಟ್ಟು ಈ 4 ಏನಿದೆ, 4 ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಡೀಟೇಲಾಗಿ ಕಲಿಬೇಕಾಗುತ್ತೆ. ಏಂಜಿಯೋಸ್ಪಮ್ ಯಾಕೆ ಇಂಪಾರ್ಟೆಂಟ್ ಅಲ್ಲ ಅಂದರೆ, ಇದು ಏಂಜಿಯೋಸ್ಪಮ್ ಬಗ್ಗೆ ಕಂಪ್ಲೀಟಾಗಿ ನೀವು ಮಾರ್ಫಾಲಜಿ ಆಫ್ ಫ್ಲವರಿಂಗ್ ಪ್ಲಾಂಟ್ ಏನಿದೆ ಮತ್ತು ಅನಾಟಮಿ ಆಫ್ ಫ್ಲವರಿಂಗ್ ಪ್ಲಾಂಟ್ ಏನಿದೆ ಅಲ್ಲಿ ನೀವು ಡೀಟೇಲಾಗಿ ಕಲಿಯೋದ್ರಿಂದ ಇಲ್ಲಿ ಅಷ್ಟು ಡೀಟೇಲಾಗಿ ಕೊಟ್ಟಿಲ್ಲ. ಸೊ ನೀವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡದೆ ಉಳಿದ 4 ಏನಿದೆ ಅದನ್ನು ನೀವು ಫೋಕಸ್ ಮಾಡಿದ್ರೆ ಸಾಕು. ಈ ಚಾಪ್ಟರ್ನ ಸಿಂಪಲಾಗಿ ಹೇಗೆ ರಿವೈಸ್ ಮಾಡ್ಬೋದು ಅಂದರೆ, ಒಂದು ಫ್ಲೋ ಚಾರ್ಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆ ಫ್ಲೋ ಚಾರ್ಟ್ನ ನೋಡಿದ್ರೆ ಸಾಕು, ನಿಮಗೆ ಗೊತ್ತಾಗಬೇಕು ಹೇಗಿದೆ ಇದು ಓವರಾಲ್ ಚಾಪ್ಟರ್ ಏನಿದೆ, ಅದರಲ್ಲಿ ಯಾವುದಕ್ಕೆ ಫೋಕಸ್ ಮಾಡಬೇಕು ನಾವು ಅಂತ ನಿಮಗೆ ಅಲ್ಲೇ ಐಡಿಯಾ ಸಿಗಬೇಕು. ಆ ಥರ ನೀವು ಒಂದು ಫ್ಲೋ ಚಾರ್ಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಬೇಕಿದ್ರೆ ಫ್ಲೋ ಚಾರ್ಟ್ನ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಲಿಂಕ್, ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ನೀವು ಟೆಲಿಗ್ರಾಮ್ ಗ್ರೂಪಿಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಅಲ್ಲಿ ನೀವು ಜಾಯ್ನ್ ಆಗ್ಬೋದು ಲಿಂಕ್ನ ಯೂಸ್ ಮಾಡಿಕೊಂಡು. ಫ್ಲೋ ಚಾರ್ಟ್ ಏನಿದೆ ನಿಮಗೆ ಓವರಾಲ್ ಚಾಪ್ಟರ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮರೀದೇನೆ ಒಂದು ಫ್ಲೋ ಚಾರ್ಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಬನ್ನಿ, ಹಾಗಿದ್ರೆ inportant questions ಏನೇನೆಲ್ಲ ಬರ್ಬೋದು ಈ ಚಾಪ್ಟರಲ್ಲಿ ಅಂತ ನೋಡ್ತಾ ಹೋಗೋಣ. ಈ plant kingdom ಏನಿದೆ, ಈ plant kingdom ಅನ್ನೋ ಚಾಪ್ಟರ್ ನಿಮಗೆ ನಿಯರ್ಲಿ 6 to 7 marks ನಿಮಗೆ ಬರುವಂಥ ಚಾನ್ಸಸ್ ಇರುತ್ತೆ. ಓಕೆ, ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಈ ಚಾಪ್ಟರಿಂದ 6 or 7 marks ಬರುತ್ತೆ. 1 ಮಾರ್ಕ್ ಆಚೆ ಈಚೆ ಆಗುತ್ತೆ. ಸೊ 6 ಮಾರ್ಕ್ ಅಂತ ನೀವು ನಿಮಗೆ ನಾನು ವೇಟೇಜಲ್ಲಿ ಏನು ಕೊಟ್ಟಿದ್ದೀನಿ, 6 ಮಾರ್ಕ್ಸ್ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಈ 6 ಮಾರ್ಕ್ಸಲ್ಲಿ ಒಂದು 5 ಮಾರ್ಕ್ ಕ್ವಶನ್ ಗ್ಯಾರಂಟಿ ನಿಮಗೆ ಬರುತ್ತೆ. ಈ 5 ಮಾರ್ಕ್ನೇ ಬೇಕಿದ್ದರೆ 2 ಅಥವಾ 3 ಆಗಿ ಸ್ಪ್ಲಿಟ್ ಮಾಡ್ಬೋದು, ಅಥವಾ ಕಂಪ್ಲೀಟ್ 5 ಮಾರ್ಕ್ ಕೊಡ್ಬೋದು. ಸೊ ಹೇಗೆ ಕೊಟ್ಟರು ನಿಮಗೆ ಯಾವುದೆಲ್ಲ ಕಾನ್ಸೆಪ್ಟನ್ನ ಕಲಿಬೇಕು ಅದನ್ನು ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ. ಸೊ ಬಿಗಿನಿಂಗಲ್ಲಿ ನಿಮಗೆ ತುಂಬ ಏನು ಇಂಪಾರ್ಟೆಂಟ್ ಏನೂ ಇಲ್ಲ, ಬಟ್ ಇಲ್ಲಿ ಕ್ಲಾಸಿಫಿಕೇಷನ್ಗಳು ಕೆಲವೊಂದು ಕೊಟ್ಟಿದ್ದಾರೆ. ಯಾವುದೆಲ್ಲ ಕ್ಲಾಸಿಫಿಕೇಷನ್ ಅಂದರೆ artificial system of classification, natural system of classification, ಹಾಗೆ ಫೈಲೋಜೆನೆಟಿಕ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಷನ್. ಈ ಮೂರು ಕ್ಲಾಸಿಫಿಕೇಷನ್ ಹೇಗೆ ಒಂದಕ್ಕೊಂದು ಡಿಫ್ರೆನ್ಸ್ ಇದೆ, ಏನಿದೆ ಇದರಲ್ಲಿ ಎಕ್ಸಾಕ್ಟಾಗಿ, ಯಾರು ಇದನ್ನು ಪ್ರಪೋಸ್ ಮಾಡಿದ್ದು, ಇದನ್ನೆಲ್ಲ ನೀವು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಹಾಗೆ ಫಸ್ಟ್ ಒನ್ ಏನಿದೆ ಆರ್ಟಿಫಿಷಿಯಲ್ ಸಿಸ್ಟಮ್ ಆಫ್ ಕ್ಲಾಸಿಫಿಕೇಷನ್, ಇದ್ರದ್ದು ಡ್ರಾಬ್ಯಾಕ್ ಏನು ಇದನ್ನು ನೋಡ್ಕೊಳ್ಳಿ. ಹಾಗೆ ಫೈಲೋಜೆನೆಟಿಕ್ ಕ್ಲಾಸಿಫಿಕೇಷನ್ ಯಾಕೆ better compare to these two ಅದನ್ನು ಕೂಡ ನೋಡ್ಕೊಳ್ಳಿ. ಅದನ್ನು ಬಿಟ್ಟು ನಿಮ್ಗೆ ಇನ್ನು ಇಂಟ್ರಡಕ್ಟರಿ ಪಾರ್ಟಲ್ಲಿ ಈ ಹೈಲೈಟೆಡ್ ವರ್ಡ್ಸ್ ಇದೆಯಲ್ಲ, ನ್ಯೂಮರಿಕಲ್ ಟ್ಯಾಕ್ಸೋನಮಿ, ಸೈಟೋ ಟ್ಯಾಕ್ಸೋನಮಿ ಮತ್ತು ಕೀಮೋ ಟ್ಯಾಕ್ಸೋನಮಿ, ಇದೆಲ್ಲ ಹೈಲೈಟ್ ಮಾಡಿರುವಂಥ ವರ್ಡ್ಗಳು ಜಸ್ಟ್ ಹಾಗೇ ಬ್ರೀಫಾಗಿ ಅದು ಏನು ಅಂತ ನೋಡ್ಕೊಂಡಿರಿ. MCQ ಅಲ್ಲಿ ಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ, ಅದೇನು ಅಂತ ಆನ್ಸರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
Coming to the first category, that is algae. ಆಲ್ಗೆದು characteristic ಫೀಚರ್ನ ನೀವು ಪಾಯಿಂಟ್ ವೈಸ್ ಬರ್ಕೊಂಡು ಇಟ್ಕೊಳ್ಳಿ. ಓಕೆ, ನಾನು ಇಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ ತೋರಿಸ್ತಾ ನಾನು ನಿಮಗೆ ಎಕ್ಸ್ಪ್ಲೇನ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಜನದ ಹತ್ರ ರೆಫರೆನ್ಸ್ ಬುಕ್ ಇರೋದಿಲ್ಲ. ಸೊ ಅಂಥ ಮಕ್ಕಳ ಹತ್ರ ಟೆಕ್ಸ್ಟ್ ಬುಕ್ ಅಂತೂ ಡೆಫಿನೆಟ್ಲಿ ಇರುತ್ತೆ. ಸೊ ಅವ್ರು ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾನು ಟೆಕ್ಸ್ಟ್ ಬುಕ್ನ ತೋರಿಸ್ತಾ ಈಗ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹತ್ತಿರದಲ್ಲೇ ನೀವು ಒಂದು ಬುಕ್ನಾದರೂ ಇಟ್ಕೊಂಡು ನೀವು ನೋಟ್ ಮಾಡ್ಕೊಳ್ತಾ ಹೋಗಿ, ಇಲ್ಲ ಇಲ್ಲೇ ಟೆಕ್ಸ್ಟ್ ಬುಕ್ಕಲ್ಲೇ ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಮಾರ್ಕ್ ಮಾಡ್ಕೊಳ್ತೀರಾ ಅಂದರೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಜೊತೆಲಿ ಒಂದು ಪೆನ್ ಪೆನ್ಸಿಲ್ ಅಂತೂ ಇಟ್ಕೊಂಡೇ ಇರಿ. ನಾನು ಹೇಳ್ತಾ ಇರೋದೆಲ್ಲ ಪಾಯಿಂಟ್ಗಳನ್ನ ನೀವು ನೋಟ್ ಮಾಡ್ಕೊಂಡ್ರೆ ನಿಮಗೆ ಮರ್ತೋಗಲ್ಲ. ಇಲ್ಲ ಅಂತಂದರೆ ನೀವು ಪದೇ ಪದೇ ವಿಡಿಯೋನ ಚೆಕ್ ಮಾಡ್ಕೊಂಡು ಕೂರೋದ ಬದಲು ನೀವು ಒಂದ್ಸಲಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ನೋಟ್ ಮಾಡಿ ಇಟ್ಕೊಂಡ್ಬಿಡಿ. ನಿಮಗೆ ಯಾವ ಎಕ್ಸಾಮ್ ಮುಗಿಯೋವರೆಗೂ ಇದು ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ನ ನೀವು ಪಾಯಿಂಟ್ ವೈಸ್ ಮಾಡಿ ಬರ್ಕೊಳ್ಳಿ. ಇಲ್ಲಿ ಕಂಪ್ಲೀಟ್ ಪ್ಯಾರಾಗ್ರಾಫ್ ಇದೆ, ಪ್ಯಾರಾಗ್ರಾಫ್ ವೈಸ್ ನಿಮಗೆ ಕಲೀಲಿಕ್ಕೆ ಕಷ್ಟ ಆಗುತ್ತೆ. ಸೊ ನೀವು ಇದನ್ನು ಪಾಯಿಂಟ್ ವೈಸ್ ಮಾಡಿ ಇಟ್ಕೊಂಡಿರಿ. ಹಾಗೆ ಇಲ್ಲಿ ಹೈಲೈಟೆಡ್ ವರ್ಡ್ಸ್ ಕಾಣ್ತಿದೆಯಲ್ಲ, ಐಸೋಗ್ಯಾಮಸ್, ಆನೈಸೋಗ್ಯಾಮಸ್, ಊಗ್ಯಾಮಸ್, ಇದೆಲ್ಲ ಡಿಫ್ರೆನ್ಸಸ್ ಕೇಳೋಂಥ ಚಾನ್ಸಸ್ ಇರುತ್ತೆ ವಿತ್ ಎಕ್ಸಾಂಪಲ್, ಅದನ್ನು ನೋಡ್ಕೊಳ್ಳಿ. ಈ ಡಯಾಗ್ರಾಮ್ಸ್ ಎಲ್ಲ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಯಾವಾಗಲೂ ಈ ಡಯಾಗ್ರಾಮ್ನ ಡ್ರಾ ಮಾಡೋದಕ್ಕೆ ಕೇಳಿಲ್ಲ. ಸುಮ್ಮನೆ ಹಾಗೆ ನೀವು ಅದೇನಾದರೂ ಡಯಾಗ್ರಾಮ್ ಬೇಸ್ಡ್ ಅನ್ನೋ ಕ್ವಶನ್ ಬಂದರೆ ಅದು ಏನು ಅಂತ ಗೊತ್ತಿರಲಿ, ಸುಮ್ಮನೆ ಹಾಗೆ ಒಂದು ಗ್ಲಾನ್ಸ್ ಮಾಡಿರಿ ಸಾಕು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, this is completely economic importance of algae. Okay, ಈ ಪ್ಯಾರಾಗ್ರಾಫ್ ಏನಿದೆ ಇದು ಎಕನಾಮಿಕ್ ಇಂಪಾರ್ಟೆನ್ಸ್ ಆಫ್ ಆಲ್ಗೆ. ಇದನ್ನು ನೀವು ಹೀಗೆ ಪ್ಯಾರಾಗ್ರಾಫಲ್ಲಿ ಕಲೀಲಿಕ್ಕೆ ಖಂಡಿತ ಹೋಗಬೇಡಿ. ಏನು ಮಾಡಿ ಅಂದರೆ ನೀವು ಒಂದು ಪಾಯಿಂಟ್ ಪಾಯಿಂಟ್ ಥರ ಬರ್ಕೊಳ್ಳಿ. ನಿಯರ್ಲಿ ನಿಮಗೆ 6 to 7 points ಸಿಗ್ಬೋದು ಅಥವಾ ಒಂದು 8 ಪಾಯಿಂಟ್ಸ್ ಸಿಗುತ್ತೆ ಅನಿಸುತ್ತೆ. ಸೊ ಆ 8 ಪಾಯಿಂಟ್ಸ್ನ ಕೂಡ ನೀವು ಇಲ್ಲಿ ಸಪ್ರೇಟಾಗಿ ಬರ್ಕೊಂಡು ಅದೇನು ಅಂತ ಕಲ್ತ್ಕೊಳ್ಳಿ. ಎಲ್ಲ ಪಾಯಿಂಟ್ಗಳೂ ಈಸಿ ಇದೆ, ಇಂಪಾರ್ಟೆಂಟ್ ಇದೆ. ಸೊ ಅದನ್ನೆಲ್ಲ ನೀವು ಕಲೀಲೇಬೇಕಾಗುತ್ತೆ. ಡೆಫಿನೆಟ್ಲಿ MCQಲ್ಲಿ ಅಥವಾ ಫಿಲ್ the blanks ಅಥವಾ ನಿಮಗೆ 2 or 3 ಮಾರ್ಕ್ಸಲ್ಲಿ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ನೀವು ಮಿಸ್ ಮಾಡಬೇಡಿ, ಕಲ್ತ್ಕೊಳ್ಳಿ. ಸೊ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ಪಾಯಿಂಟ್ ವೈಸ್ ಆಗಿ ಬರ್ಕೊಳ್ಳಿ, ಇದನ್ನು ಕೂಡ ಪಾಯಿಂಟ್ ವೈಸ್ ಆಗಿ ಬರ್ಕೊಂಡು ಇದನ್ನು ಕಲ್ತ್ಕೊಳ್ಳಿ. ಇದರಲ್ಲಿ ಕ್ಲಾಸಸ್ ಬರುತ್ತೆ ನೆಕ್ಸ್ಟ್. ಅದು ಕ್ಲೋರೋಫೈಸಿ, ರೋಡೋಫೈಸಿ ಮತ್ತು ಫಿಯೋಫೈಸಿ ಮೂರೂ ಏನಿದೆ ಇದನ್ನು ಕೂಡ ಕಲೀಲಿಕ್ಕೆ ಒಂದು ಈಸಿ ವೇ ಅಂದರೆ ಟೇಬಲ್. ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ ಈ ಟೇಬಲ್. ಈ ಟೇಬಲ್ ಏನಿದೆ ಇಷ್ಟನ್ನು ಕಲ್ತ್ಕೊಂಡ್ರೆ ನೀವು ಯಾವುದೇ ಕ್ವಶನ್ಸ್ ಬಂದರೂ ಆನ್ಸರ್ ಈಸಿಯಾಗಿ ಮಾಡ್ಬೋದು. ಆ ಪ್ಯಾರಾಗ್ರಾಫ್ನ ಕಲೀಲಿಕ್ಕೆ ಹೋಗಲೇಬೇಡಿ, ಡೈರೆಕ್ಟಾಗಿ ಈ ಟೇಬಲ್ನೇ ಕಲೀರಿ. ಕ್ಲೋರೋಫೈಸಿ, ಫಿಯೋಫೈಸಿ, ರೋಡೋಫೈಸಿ ಮೂರರದ್ದು ಕಾಮನ್ ನೇಮ್ ಏನು, ಹಾಗೆ ಪಿಗ್ಮೆಂಟ್ ಯಾವುದೆಲ್ಲ ಪಿಗ್ಮೆಂಟ್ ಇದೆ, ಯಾವುದು ಸ್ಟೋರ್ಡ್ ಫುಡ್ ಅದರಲ್ಲಿ, ಹಾಗೆ ಸೆಲ್ ವಾಲ್ ಯಾವುದರಿಂದ ಆಗಿದೆ, ಮತ್ತು ಫ್ಲಾಜೆಲ್ಲಾರ್ ನಂಬರ್ ಅದ್ರದ್ದು ಪೊಸಿಷನ್. ಇದು ಫ್ಲಾಜೆಲ್ಲಾರ್ ನಂಬರ್ ಪೊಸಿಷನ್ ಅಷ್ಟೊಂದು ಏನು ಇಂಪಾರ್ಟೆಂಟ್ ಅಲ್ಲ, ಆದರೂ ಕೂಡ ನೋಡ್ಕೊಳ್ಳೋ ಹಾಗಿದ್ರೆ ನೋಡ್ಕೊಳ್ಳಿ. ಮತ್ತು ಹ್ಯಾಬಿಟ್ಯಾಟ್ ಇಲ್ಲಿ ಮಿಸ್ ಆಗಿರುವಂಥದ್ದು ಏನು ಅಂದರೆ ಎಕ್ಸಾಂಪಲ್. ಓಕೆ, ಎಕ್ಸಾಂಪಲ್ನ ಇಲ್ಲಿ ಕೊಟ್ಟಿಲ್ಲ. ಮೂರರದ್ದು ಎಕ್ಸಾಂಪಲ್ ಏನಿದೆ ಅದನ್ನು ಇನ್ನೊಂದು ಸೆಪ್ರೇಟ್ ಕಾಲಮ್ ಮಾಡ್ಕೊಂಬಿಟ್ಟು ನೀವು ಎಕ್ಸಾಂಪಲ್ನ ನೀವು ಇಲ್ಲಿ ಬರ್ಕೊಳ್ಳಿ. ಮತ್ತು ಇನ್ನೇನು ಮಿಸ್ ಆಗಿದೆ ಇಲ್ಲಿ ಅಂತಂದರೆ ರೀಪ್ರೊಡಕ್ಷನ್ ಬಗ್ಗೆ ಇನ್ನೊಂದು ಕಾಲಮ್ ಹಾಕ್ಕೊಂಬಿಡಿ. ಓಕೆ, ಇಲ್ಲಿ ರೀಪ್ರೊಡಕ್ಷನ್ ಬಗ್ಗೆನೂ ಇಲ್ಲೇನು ಡೀಟೇಲಾಗಿ ಕೊಟ್ಟಿಲ್ಲ ಟೇಬಲಲ್ಲಿ. ಬಟ್ ನೀವು ಈ ಎರಡು ಕಾಲಮ್ನ ನೀವು ಆ್ಯಡ್ ಮಾಡಿಕೊಂಡ್ರೆ ನೀವು ಆ ಕಂಪ್ಲೀಟ್ ಪ್ಯಾರಾಗ್ರಾಫ್ ಏನಿದೆ ಕ್ಲೋರೋಫೈಸಿ, ಫಿಯೋಫೈಸಿ, ರೋಡೋಫೈಸಿ ಅದನ್ನು ನೀವು ಈ ಟೇಬಲಲ್ಲೇ ನೀವು ಮುಗಿಸ್ಬಿಡ್ಬೋದು. ಸೊ ನಿಮ್ಗೆ ಅದು ನೋಡಿದ ತಕ್ಷಣ ತುಂಬ ಇದೆ ಅಂತ ಅನಿಸುತ್ತೆ, ಅಥವಾ ಓದಿದರೆ ಕೆಲವೊಂದ್ಸಲಿ ಕನ್ಫ್ಯೂಸ್ ಆಗಿ ಏನೂ ಅರ್ಥ ಆಗ್ತಿಲ್ಲ ಅಂತ ಅನಿಸುತ್ತೆ. ಅದ್ರ ಬದಲು ಈ ಟೇಬಲ್ನ ನೀವು ನೋಡ್ಕೊಂಡ್ಬಿಟ್ರೆ ಈಸಿಯಾಗಿ ಕಂಪ್ಲೀಟ್ ಆ ಟಾಪಿಕ್ ಏನಿದೆ ಅದು ಕವರ್ ಆಗಿಬಿಡುತ್ತೆ.
ಇದನ್ನು ಏನು ಮೇಜರಾಗಿ ಕೇಳಿಲ್ಲ ಯಾವಾಗಲೂ 5 ಮಾರ್ಕ್ಗೆ, ಬಟ್ ಸ್ಟಿಲ್ ಈ ಸಲ ಕೇಳಬಾರ್ದು ಅಂತೇನಿಲ್ಲ. ಸೊ ಹಾಗಾಗಿ ನೋಡ್ಕೊಂಡಿರಿ. 2 ಮಾರ್ಕ್ 3 ಮಾರ್ಕ್ಗೆ ಬಂದರೂ ಕೂಡ you will be in a position to answer. ಓಕೆನಾ? Next bryophytes. ಈ ಬ್ರಯೋಫೈಟ್ಸಲ್ಲಿ ಇಲ್ಲಿ ಕೆಲವೊಂದು ಡಯಾಗ್ರಾಮ್ ಕೊಟ್ಟಿದ್ದಾರೆ ಇನಿಷಿಯಲಿ. ಈ ಡಯಾಗ್ರಾಮ್ಸಲ್ಲಿ ಈ ಫ್ಯುನೇರಿಯಾ ಡಯಾಗ್ರಾಮ್ ಏನಿದೆ ಇದು ಒಂದು ನೋಡ್ಕೊಳ್ಳಿ ಸಾಕು, ಬೇರೆ ಯಾವುದು ಕೇಳಲ್ಲ ಎಕ್ಸಾಮಲ್ಲಿ. ಫ್ಯುನೇರಿಯಾ ಒಂದು ಕೇಳುವಂಥ ಚಾನ್ಸಸ್ ಇರೋದ್ರಿಂದ ಇದು ಒಂದು ಡಯಾಗ್ರಾಮ್ನ ಕಲ್ತ್ಕೊಂಡಿರಿ. ಸೊ ಬ್ರಯೋಫೈಟ್ಸಲ್ಲಿ ಬರುವಂಥ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಇಲ್ಲಿಂದ ಏನು ಸ್ಟಾರ್ಟ್ ಆಗ್ತಾ ಇದೆ, bryophytes are called amphibians of plant kingdom. ಇಲ್ಲಿಂದ ನಿಮಗೆ ಎಲ್ಲ ಜನರಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಅಂಡರಲ್ಲಿ ಬರುತ್ತೆ. Very very important, 3 star mark ಹಾಕ್ಕೊಂಡು ಇಟ್ಕೊಂಬಿಡಿ. 3 ಸ್ಟಾರ್ ಅಂದರೆ ಏನರ್ಥ? ವೆರಿ ವೆರಿ ಇಂಪಾರ್ಟೆಂಟ್ ಅಂತ. ಒಂದು ಸಿಂಗಲ್ ಸ್ಟಾರ್ ಆದರೆ ಇಂಪಾರ್ಟೆಂಟ್ ಅಷ್ಟೇ. ಇಲ್ಲಿ 3 ಸ್ಟಾರ್ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಸಲ ರಿಪೀಟೆಡ್ ಆಗಿ ಈ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಬ್ರಯೋಫೈಟ್ನ ಕೇಳಿರೋದ್ರಿಂದ ಇದನ್ನು ನೀವು ನೀಟಾಗಿ ಕಲ್ತ್ಕೊಳ್ಬೇಕಾಗುತ್ತೆ. ಇದು ಕೂಡ ಪಾಯಿಂಟ್ ವೈಸ್ ಬರ್ಕೊಳ್ಳಿ. ಇಲ್ಲಿ ಪ್ಯಾರಾಗ್ರಾಫ್ ಕೊಟ್ಟಿರೋದು ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಪ್ರತಿಯೊಂದು ಸೆಂಟೆನ್ಸಸ್ಸು ನಿಮಗೆ ಒಂದೊಂದು ಪಾಯಿಂಟ್ ಥರ ನೀವು ಮಾಡಿಟ್ಕೊಳ್ಬೋದು. ಫಸ್ಟ್ ಒನ್ ಏನಿದೆ, bryophytes are called amphibians of plant kingdom, ಇದನ್ನು ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಮತ್ತು ಅದು ಯಾಕೆ ಅದನ್ನು ಆಂಫಿಬಿಯನ್ಸ್ ಆಫ್ plant kingdom ಅಂತ ಹೇಳ್ತಾರೆ ಅಂತಲೂ ಕೂಡ ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಕಲ್ತ್ಕೊಳ್ಳಿ. ಹಾಗೆ ಇಲ್ಲಿ ಬ್ರಯೋಫೈಟ್ಸ್ ನೆಕ್ಸ್ಟ್ ಏನೆಲ್ಲ ಪಾಯಿಂಟ್ಸ್ ಇದೆ ಅದನ್ನೆಲ್ಲ ನೀವು ಒನ್ ಬೈ ಒನ್ ಬರ್ಕೊಂಡು ಎಲ್ಲನೂ ಕಲ್ತ್ಕೊಳ್ಳಿ. ರಿಪ್ರೊಡಕ್ಷನ್ ಪಾರ್ಟ್ ಏನಿದೆಯಲ್ಲ ಬ್ರಯೋಫೈಟ್ದು, ಅದು ಕೂಡ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಅದನ್ನು ನೀವು ಮಿಸ್ ಮಾಡದೆ ನೀಟಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಅದರಿಂದ ಬಂದರೆ ಲಾಸ್ಟಲ್ಲಿ ನಿಮಗೆ ಬ್ರಯೋಫೈಟ್ದು ಎಕನಾಮಿಕ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಇದು ಕೂಡ ಇಂಪಾರ್ಟೆಂಟ್. ಓಕೆ, ಬಟ್ ತುಂಬ ಸಲ ಕೇಳಿರೋದು ಜನರಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್. ಈ ಎಕನಾಮಿಕ್ ಇಂಪಾರ್ಟೆನ್ಸ್ ಆಲ್ಗೆ ಆಗಲಿ ಅಥವಾ ಬ್ರಯೋಫೈಟ್ ಆಗಲಿ 2 or 3 ಮಾರ್ಕ್ಗೆ ಕೇಳ್ತಾರೆ. ಇದನ್ನು ಕೂಡ ಪಾಯಿಂಟ್ ವೈಸ್ ಮಾಡ್ಕೊಳ್ಳಿ. ಯಾವುದನ್ನು ನಿಮಗೆ ಈ ಥರ ಪ್ಯಾರಾಗ್ರಾಫಲ್ಲಿ ಕಲಿತ್ರೆ ಅಷ್ಟು ನೀಟಾಗಿ ನೆನಪಿರೋಲ್ಲ. ಸೊ ನೀವೇನು ಮಾಡಬೇಕು, ಒಂದ್ಸಲಿ ಓದ್ಬಿಡಬೇಕು. ಓದ್ಬಿಟ್ಟು ಅರ್ಥ ಮಾಡ್ಕೊಂಡ್ಬಿಟ್ಟು ನೀವೇ ಒಂದು ಬುಕ್ಕಲ್ಲಿ ಪಾಯಿಂಟ್ ಬರಿತಾ ಹೋಗಬೇಕು. ಒನ್ ಬೈ ಒನ್ ಪಾಯಿಂಟ್ ಬರಿತಾ ಹೋದಾಗ ನಿಮಗೆ ಎಷ್ಟು ಪಾಯಿಂಟ್ ಇದೆ, ನಾನು ಯಾವ ಪಾಯಿಂಟ್ ಹೇಳ್ತಾ ಇದ್ದೀನಿ, ಯಾವ ಪಾಯಿಂಟ್ ಮಿಸ್ ಮಾಡ್ತಿದ್ದೀನಿ, ಇದೆಲ್ಲ ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಎಕನಾಮಿಕ್ ಇಂಪಾರ್ಟೆನ್ಸ್ ಆಫ್ ಬ್ರಯೋಫೈಟ್ಸಲ್ಲಿ ಈ ಪೀಟ್ ಮಾಸ್ ಅಥವಾ ಸ್ಪ್ಯಾಗ್ನಮ್ ಬಗ್ಗೆ ಏನಿದೆ ಅದನ್ನಂತೂ ಮಿಸ್ ಮಾಡಲೇಬೇಡಿ. ಅದು ತುಂಬ ಸಲ ಎಲ್ಲಾದರೂ ಒಂದು ಕಡೆ ಕೇಳಿರೋ ಅಂಥದ್ದು ನಾನು ತುಂಬ ಸಲ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಈ ಸ್ಪ್ಯಾಗ್ನಮ್ ಪೀಟ್ ಮಾಸ್ ಏನಿದೆ ಇದನ್ನು ನೋಡ್ಕೊಳ್ಳಿ. Coming to the classes of bryophytes, liverworts ಮತ್ತು ಮಾಸಸ್ ಇದು ಎರಡಿದೆ. ಎರಡೂ ಕೂಡ ಸಿಮಿಲರ್ ಟು the bryophyte. ನೀವು ಜನರಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಏನು ಕಲ್ತಿರ್ತೀರಲ್ವ, ಆಲ್ಮೋಸ್ಟ್ ಸೇಮ್ ಇದೆ. ಅದನ್ನು ಬಿಟ್ಟು ನೀವೇನು ಕಲಿಬೇಕು ಅಂತ ನೋಡ್ಕೊಂಡಿರಿ. ಇಲ್ಲಿ ಮೇನ್ ಆಗಿ ಇಲ್ಲಿ ಯಾವಾಗ ಲಿವರ್ವರ್ಟ್ ಓದ್ತಿರಲ್ಲ ಆಗ ಮಾರ್ಕೆನ್ಶಿಯಾ ಆಸ್ ಅ ಎಕ್ಸಾಂಪಲ್ ತೊಗೊಂಡು ನೀವು ಕಲಿಬೇಕು. ಇಲ್ಲಿ ಈ ಹೈಲೈಟೆಡ್ ವರ್ಡ್ ಇದೆಯಲ್ಲ ಜೆಮ್ಮ, ಈ ಜೆಮ್ಮ ಅಂದರೆ ಏನು ಅಂತ ನೋಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ, gemmae are green multicellular asexual buds which develop in small receptacle called gemma cups located on the thalli. Okay, so ಇದು ಅದರದ್ದು ಡೆಫಿನೇಷನ್. ಸೊ ಹಾಗೆ ಇಲ್ಲಿ ಯಾವ್ಯಾವ್ದು ಹೈಲೈಟೆಡ್ ವರ್ಡ್ಸ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ ಏನು ಅದು ಅಂತ.
ಲಿವರ್ವರ್ಟಲ್ಲಿ ಇನ್ನೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಅದರದ್ದು ಏನಿದೆ ರಿಪ್ರೊಡಕ್ಷನ್ ವೇ ಇದೆಯಲ್ಲ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಮಾಸಸಲ್ಲಿ ನಿಮಗೆ 2 stages of life cycle, ಅದರದ್ದು ಲೈಫ್ ಸೈಕಲಲ್ಲಿ 2 ಸ್ಟೇಜಸ್ ಬರುತ್ತೆ. ಅದು ಯಾವುದು ಅಂದರೆ ಪ್ರೋಟೋನಿಮಾ ಸ್ಟೇಜ್ ಹಾಗೆಯೇ ಲೀಫಿ ಸ್ಟೇಜ್. ಈ ಎರಡು ಸ್ಟೇಜ್ಗಳು ಏನು ಅಂತ ನೋಡ್ಕೊಳ್ಳಿ. ಹಾಗೆ ರಿಪ್ರೊಡಕ್ಷನ್, ಅದರದ್ದು ರಿಪ್ರೊಡಕ್ಷನ್ ಮೆಥಡ್ ಹೇಗಿದೆ ಆ್ಯಂಡ್ ಎಕ್ಸಾಂಪಲ್ಸ್, ಇಷ್ಟನ್ನು ನೋಡಿಕೊಂಡ್ರೆ ಸಾಕು. ಉಳಿದಿದ್ದೆಲ್ಲ ನೀವು ಆಲ್ಮೋಸ್ಟ್ ಜಸ್ಟ್ ನೀವು ಹಾಗೆ ಬರ್ಕೊಳ್ಬೋದು, ಪ್ರಾಬ್ಲಮ್ ಏನೂ ಆಗಲ್ಲ. Next coming to the pteridophytes. ಟೆರಡೋಫೈಟ್ಸ್ನ ತುಂಬ ಸಲ ಏನು ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಫೀಚರ್ನ ಕೇಳಿಲ್ಲ, ಬಟ್ ಹಾಗಂತ ಕೇಳಬಾರ್ದು ಅಂತೇನಿಲ್ಲ. ಸೊ ಇಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಟೆರಡೋಫೈಟ್ಸ್ನ ಎಲ್ಲ ಪಾಯಿಂಟ್ಸ್ಗಳೇನಿದೆಯಲ್ಲ ನೆನ್ಪಿಟ್ಕೊಳ್ಳೋದು ಈಸಿ. ಯಾಕೆಂದರೆ this is the first land plant. ಇಲ್ಲಿವರೆಗೂ ನೀವೇನು ಕಲ್ತ್ರಿ, ಆಲ್ಗೆ ಆಗಲಿ ಬ್ರಯೋಫೈಟ್ ಆಗಲಿ ಅದು ನೀರಲ್ಲಿತ್ತು. ಓಕೆ, ಫಸ್ಟ್ ಒನ್ ಏನಿದೆ ಆಲ್ಗೆ, ಅದು ವಾಟರಲ್ಲಿ ಬೆಳೆಯುವಂಥದ್ದು. ನೆಕ್ಸ್ಟ್ ಬ್ರಯೋಫೈಟ್ ಏನು ಬಂತು, ಸ್ವಲ್ಪ ಲ್ಯಾಂಡಿಗೆ ಬಂತು. ಓಕೆ, ಸೊ ಅದಕ್ಕೆ ಅದು ವಾಟರ್ ಸುತ್ತಮುತ್ತನೇ ಅದು ಬೆಳೆಯುತ್ತೆ bryophyte. Coming to the pteridophyte, ಕಂಪ್ಲೀಟಾಗಿ ಲ್ಯಾಂಡಿಗೆ ಬಂದು ಬೆಳೆಯುವಂಥ ಪ್ಲ್ಯಾಂಟ್ ಇದು. Okay, so first land plant is pteridophyte. ಹಾಗೆಯೇ ಇದೇನೇ first vascular plant, first terrestrial plant, first vascular plant. ಹಾಗೆಯೇ this is the first plant to have true root, stem and leaf. Okay, ಕಂಪ್ಲೀಟಾಗಿ ಕರೆಕ್ಟಾಗಿರುವಂಥ ರೂಟು, ಸ್ಟೆಮ್, ಲೀಫ್ ಏನಿದೆ ಅದು ಇದರಲ್ಲೇ ಕಾಣುವಂಥದ್ದು. ಉಳಿದಿದ್ರಲ್ಲಿ ಏನಿತ್ತು ಆಲ್ಗೆ ಮತ್ತು ಬ್ರಯೋಫೈಟ್ಸಲ್ಲಿ ನಿಮಗೆ ರೂಟ್, ಸ್ಟೆಮ್, ಲೀಫ್ ಅಂತ ಕಾಣಲ್ಲ. ನಿಮಗೆ ಎಕ್ಸಾಂಪಲ್ಗಳನ್ನ ಅಲ್ಲಿ ಪಿಕ್ಚರ್ ವಿತ್ ಪಿಕ್ಚರ್ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿದೆ ಅಲ್ವಾ, ಅದರಲ್ಲಿ ಎಲ್ಲೂ ನಿಮಗೆ ನಾರ್ಮಲ್ ಪ್ಲ್ಯಾಂಟ್ ಥರ ಯಾವುದೂ ಅಷ್ಟಾಗಿ ಕಾಣಲ್ಲ. ಫ್ಯುನೇರಿಯಾ ಸ್ವಲ್ಪ ನಿಮಗೆ ಪ್ಲ್ಯಾಂಟ್ ಥರ ಕಾಣುತ್ತೆ, ಆದರೂ ಕೂಡ ಅದು ಕಂಪ್ಲೀಟಾಗಿ ಬ್ರಾಂಚಸ್ ಎಲ್ಲ ಒಂದು ನಿಮಗೆ ನಾರ್ಮಲ್ ಪ್ಲ್ಯಾಂಟ್ ಥರ ಕಾಣಲ್ಲ. ನಿಮಗೆ ಎಕ್ಸಾಕ್ಟಾಗಿ ಸ್ವಲ್ಪ ಪ್ಲ್ಯಾಂಟ್ ಫೀಚರ್ಸ್ ಬರೋದೇ ಟೆರಡೋಫೈಟ್ಸಿಂದ. ಓಕೆ, ಇದನ್ನೆಲ್ಲ ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಹಾಗೆ ಸ್ಪೋರೋಫಿಲ್ ಅಂದರೆ ಏನು ಅಂತ ಇಲ್ಲಿ ಹೈಲೈಟೆಡ್ ವರ್ಡ್ ಇದೆಯಲ್ಲ ಅದನ್ನು ನೋಡ್ಕೊಳ್ಳಿ. ಹಾಗೆ ಇಲ್ಲಿ ನೆಕ್ಸ್ಟ್ ಬೇರೆ ಎಲ್ಲ ಪಾಯಿಂಟ್ಸ್ ಏನು ಕೊಟ್ಟಿದ್ದಾರಲ್ಲ ಇದನ್ನೆಲ್ಲ ಪಾಯಿಂಟ್ ನೀವು ಒನ್ ಬೈ ಒನ್ ಬರ್ಕೊಂಡು ಅದನ್ನು ಪಾಯಿಂಟ್ಸ್ಗಳನ್ನ ಜನರಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಗಿ ಕಲ್ತ್ಕೊಳ್ಳಿ. Mode of reproduction in pteridophytes ಇದು ಕೂಡ ಹೇಗೆ ಡಿಫ್ರೆಂಟ್ ಇದೆ. ಇದು ಆಲ್ಮೋಸ್ಟ್ ಸಿಮಿಲರ್, ಬ್ರಯೋಫೈಟ್ಗೆ ಸಿಮಿಲರ್ ಇದೆ, ಬಟ್ ಆದರೂ ಕೂಡ ಕೆಲವೊಂದು ಸ್ಟೇಜ್ ಇದೆಯಲ್ಲ, ಲೈಕ್ ಫಾರ್ ಎಕ್ಸಾಂಪಲ್ ಪ್ರೋಥ್ಯಾಲಸ್. ಪ್ರೋಥ್ಯಾಲಸ್ ನಿಮಗೆ ಬೇರೆ ಯಾವುದ್ರಲ್ಲೂ ಕಾಣಿಸಲ್ಲ. ಪ್ರೋಥ್ಯಾಲಸ್ ಅನ್ನೋದು ಟೆರಡೋಫೈಟಲ್ಲೇ ಬರೋದು. ಸೊ ಅದು ಹೈಲೈಟೆಡ್ ವರ್ಡ್ ಏನು ನಾನು ತೋರಿಸ್ತಾ ಇದ್ದೀನಲ್ಲ ಇದನ್ನೆಲ್ಲ ನೀವೇನು ಅಂತ ನೋಡ್ಕೊಳ್ಳಿ. ಹೋಮೋಸ್ಪೋರಸ್, ಹೆಟ್ರೋಸ್ಪೋರಸ್ ನಿಮ್ಗೆ ಇದರಲ್ಲೇ ಬರೋದು. ಓಕೆ, ಟೆರಡೋಫೈಟಲ್ಲಿ ಅದೇನು ವಿತ್ ಎಕ್ಸಾಂಪಲ್ ನೋಡಿ, ಎಲ್ಲಿ ಅದು ಹೋಮೋಸ್ಪೋರಸ್ ಮತ್ತು ಹೆಟ್ರೋಸ್ಪೋರಸ್ ನಿಮಗೆ ಕಾಣುತ್ತೆ, ಅದರ ಎಕ್ಸಾಂಪಲ್ಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಹಾಗೆ ಸೀಡ್ ಹ್ಯಾಬಿಟ್ ಅಂದರೆ ಏನು ಅಂತ ನೋಡ್ಕೊಳ್ಳಿ. ಕಮಿಂಗ್ ಟು the classes, ಇಲ್ಲಿ ಕ್ಲಾಸಸ್ ಏನಿದೆ 4 ಕ್ಲಾಸಸ್, ಅದು ಅಷ್ಟಾಗಿ ಏನು ಇಂಪಾರ್ಟೆಂಟ್ ಅಲ್ಲ. ಜಸ್ಟ್ ನಿಮಗೆ ನೇಮ್ ಮತ್ತು ಏನು ವಿತ್ ಎಕ್ಸಾಂಪಲ್ ಇಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರಲ್ಲ ಅಷ್ಟು ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಏನು ನಿಮಗೆ ಬ್ರಯೋಫೈಟಲ್ಲಾಗಲಿ ಆಲ್ಗೆಯಲ್ಲಿ ಆಗಲಿ ಡೀಟೇಲ್ ಆಗಿತ್ತಲ್ಲ, ಹಾಗೇನೂ ಇಲ್ಲಿ ಡೀಟೇಲಾಗಿ ಕೊಟ್ಟಿಲ್ಲ. ಸೊ ಹಾಗಾಗಿ ವರಿ ಮಾಡುವಂಥ ನೆಸೆಸಿಟಿ ಇಲ್ಲ. ಇಲ್ಲಿ ಜಸ್ಟ್ ನೇಮ್ ವಿತ್ ಎಕ್ಸಾಂಪಲ್ ನೋಡ್ಕೊಳ್ಳಿ ಸಾಕು.
Next gymnosperm. ಜಿಮ್ನೋಸ್ಪರ್ಮ್ದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಕೂಡ ರಿಪೀಟೆಡ್ಲಿ ತುಂಬ ಸಲ ಕೇಳಿದ್ದಾರೆ. ಸೊ 3 ಸ್ಟಾರ್ ಹಾಕ್ಕೊಂಡು ಇಟ್ಕೊಂಬಿಡಿ, ಓಕೆನಾ? ಇದು ಇಂಪಾರ್ಟೆಂಟ್ ಆಗಿರೋದ್ರಿಂದ ಇದನ್ನು ಪಾಯಿಂಟ್ ವೈಸ್ ಬರೆದಿಟ್ಕೊಂಡು ಕಲೀರಿ. ಇಲ್ಲಿ ಫಸ್ಟ್ ಪಾಯಿಂಟ್ ನೀವೇನು ಬರೀಬೇಕು, ಜಿಮ್ನೋಸ್ಪರ್ಮ್ ಆರ್ ನೇಕೆಡ್ ಸೀಡೆಡ್. ಅದು ಸೀಡ್ ಯಾವಾಗಲೂ ಹೊರಗೆ ಕಾಣೋ ಥರ ಇರುತ್ತೆ, ಫ್ರೂಟ್ ಒಳಗಡೆ ಇರಲ್ಲ. ಫ್ರೂಟ್ ಒಳಗಡೆ ಬರೋದು ಏಂಜಿಯೋಸ್ಪರ್ಮಲ್ಲಿ, ಬಟ್ ಇಲ್ಲಿ ಸೀಡು ಹೊರಗೆ ಕಾಣೋ ಥರ ಇರುತ್ತೆ. ಅದೊಂದು ಪಾಯಿಂಟ್ ಬರಿಬೋದಾ? ಅದಾದಮೇಲೆ ನಿಮಗೆ ಜಿಮ್ನೋಸ್ಪರ್ಮಲ್ಲಿ ಯಾವ್ಯಾವ ಥರ ಪ್ಲಾಂಟ್ಸ್ ಕಾಣುತ್ತೆ ಅಂದರೆ, ಒಂದು normal medium size plant tree ಕಾಣ್ಬೋದು, ಅಥವಾ ಟಾಲ್ ಟ್ರೀ ಕಾಣ್ಬೋದು, ಅಥವಾ ಶ್ರಬ್ ಕಾಣ್ಬೋದು. ಹರ್ಬ್ ಅಂತೂ ಇಲ್ಲಿ ಬರೋದೇ ಇಲ್ಲ. ಸೊ ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಅದು ಒಂದು ಪಾಯಿಂಟ್ ನೀವು ಆ್ಯಡ್ ಮಾಡ್ಬೋದು. ಹಾಗೆ ಟಾಲೆಸ್ಟ್ ಜಿಮ್ನೋಸ್ಪರ್ಮ್ ಯಾವುದು, ಟಾಲೆಸ್ಟ್ ಟ್ರೀ ಯಾವುದು, ಅಥವಾ ಟಾಲೆಸ್ಟ್ ಜಿಮ್ನೋಸ್ಪರ್ಮ್ ಯಾವುದು ಅಂದರೆ ಸಿಕೋವಾ. ಓಕೆ, ಸಿಕೋವಾ ನೆನ್ಪಿಟ್ಕೊಳ್ಳಿ. It is called red wood. Okay, giant red wood ಅದ್ ಹೆಸರನ್ನ ನೀವು ಮರಿಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನು ಬರಿಬೋದು ಅಂದರೆ ರೂಟ್ ಬಗ್ಗೆ ಫಸ್ಟ್ ಬರೀರಿ. ಓಕೆ, ರೂಟ್ ಬಗ್ಗೆ ಬರೆದಾದ್ಮೇಲೆ ಸ್ಟೆಮ್ ಬಗ್ಗೆ ಬರೀರಿ. ರೂಟ್ ಬಗ್ಗೆ ಒಂದು ಪಾಯಿಂಟು, ಸ್ಟೆಮ್ ಬಗ್ಗೆ ಒಂದು ಪಾಯಿಂಟು, ಮತ್ತು ಲೀಫ್ ಬಗ್ಗೆ ಒಂದು ಪಾಯಿಂಟ್. ಸೊ ಈ ಥರ 3 ಪಾಯಿಂಟು ನೀವು ಬರಿಬೋದು. ರೂಟ್ ಬಗ್ಗೆ ಏನು ಬರಿಬೋದು ಅಂದರೆ, ರೂಟಲ್ಲಿ ಒಂದು ಫಂಗಲ್ ಅಸೋಸಿಯೇಷನ್ ಇರುತ್ತೆ. ಒಂದು ಫಂಗಸ್ ಈ ಜಿಮ್ನೋಸ್ಪರ್ಮ್ದು ರೂಟಲ್ಲಿ ಬೆಳೆಯುತ್ತೆ. ಅದನ್ನು ನಾವೇನು ಹೇಳ್ತೀವಿ ಅಂದರೆ ಮೈಕೋರೈಸಾ ಅಂತ ಹೇಳ್ತೀವಿ. ಓಕೆ, ಸೊ ಫಂಗಸ್ ಈ ರೂಟ್ ಒಳಗಡೆ ಬೆಳೆಯೋದು ಫಂಗಲ್ ಅಸೋಸಿಯೇಷನ್ ಅಥವಾ ಸಿಂಬಯೋಟಿಕ್ ಅಸೋಸಿಯೇಷನ್ ಅಂತ ಹೇಳ್ತೀವಿ. ಏನಕ್ಕೆ ಅಂತಂದರೆ ಅದು ನೈಟ್ರೋಜನ್ ಫಿಕ್ಸೇಷನ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಹಾಗೆಯೇ ಈವನ್ ಸೈಕ್ಯಾಸಲ್ಲೂ ಕೂಡ ನೈಟ್ರೋಜನ್ ಫಿಕ್ಸೇಷನ್ಗೆ ಹೆಲ್ಪ್ ಮಾಡೋದಕ್ಕೆ ಒಂದು ಬ್ಯಾಕ್ಟೀರಿಯಾ ಇದೆ. ಆ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದರೆ ಸೈನೋ ಬ್ಯಾಕ್ಟೀರಿಯಾ. ಸೊ ಇದು ರೂಟ್ ಬಗ್ಗೆ ಆಯಿತು. ಇನ್ನು ಸ್ಟೆಮ್ಗೆ ಬಂದರೆ stem is branched or unbranched, ಇಷ್ಟು ಮೆನ್ಷನ್ ಮಾಡಿ. ಯಾವುದು ಬ್ರಾಂಚ್ ಯಾವುದು ಅನ್ಬ್ರಾಂಚ್ ಅಂತ ಇಲ್ಲಿ ನಿಮಗೆ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ, ಅದನ್ನು ಮೆನ್ಷನ್ ಮಾಡಿ. Next coming to the leaves, leaves of gymnosperm ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲ್ ಲೀಫ್ ನಿಮಗೆ ಹೀಗಿರುತ್ತಲ್ವ, ಎಂಜಿಯೋಸ್ಪರ್ಮ್ದೆಲ್ಲ ನೋಡಿದ್ರೆ ಈ ಥರ ನಾರ್ಮಲ್ ಲೀಫ್ ಇರುತ್ತಲ್ವ. ಸೊ ಇದರೆಲ್ಲ ಆ ಥರ ಇರಲ್ಲ. ಇದು ಹೇಗಿರುತ್ತೆ ಅಂದರೆ ನೀಡಲ್ ಥರ, ನೀಡಲ್ ಲೈಕ್ ಅಂತ ಹೇಳ್ತೀವಿ. ಯಾಕೆ ಅಂದರೆ ಅದು ಬೆಳೆಯುವಂಥ ಜಾಗಕ್ಕೆ ಅದು ಅಡಾಪ್ಟ್ ಆಗ್ತಾ ಹೋಗಿರುತ್ತೆ. ಸೊ ಅದು ಅಡಾಪ್ಟ್ ಆಗೋದಕ್ಕೋಸ್ಕರ ಅದನ್ನು ತನ್ನನ್ನು ತಾನು ಚೇಂಜ್ ಮಾಡ್ಕೊಂಡಿರುತ್ತೆ. ಥಿಕ್ ಕ್ಯೂಟಿಕಲ್ ಇರುತ್ತೆ, ಸಂಕನ್ ಸ್ಟೊಮ್ಯಾಟ ಇರುತ್ತೆ. ಸೊ ಈ ಥರ ಅಡಾಪ್ಟೇಷನ್ ಇರೋದ್ರಿಂದ ಅದು ಸ್ವಲ್ಪ ಮಾಡಿಫೈ ಆಗಿದೆ ಅಂತ ಲೀಫ್ ಬಗ್ಗೆ ಒಂದು ಪಾಯಿಂಟ್ ಬರಿಬೋದು. ಸೊ ಏನೇನೆಲ್ಲ ಪಾಯಿಂಟ್ಸ್ ಹೇಳ್ತಾ ಇದ್ದೀನಲ್ಲ, ಸೊ ಆ ಪಾಯಿಂಟ್ಸ್ನೆಲ್ಲ ಹಾಗೆ ನೀವು ನೋಡ್ಕೊಳ್ತಾ ಹೋಗಿ. ನೆಕ್ಸ್ಟ್ ಜಿಮ್ನೋಸ್ಪರ್ಮ್ದು ರೀಪ್ರೊಡಕ್ಷನ್ ಬಗ್ಗೆ ಡೇಟಾ ಎಲ್ಲ ಕೊಟ್ಟಿದ್ದಾರೆ, ಇದನ್ನು ನೀವು ನೋಡ್ಕೊಳ್ಳಿ. ರಿಪ್ರೊಡಕ್ಷನ್ ನಿಮಗೆ ಬ್ರಯೋಫೈಟ್ ಮತ್ತು ಟೆರಡೋಫೈಟ್ಸ್ ಎಲ್ಲ ಅರ್ಥ ಆಗಿದ್ರೆ ಇಲ್ಲಿ ಇದು ಕಷ್ಟನೇ ಆಗಲ್ಲ, because it is almost similar. ಅಲ್ಲಿ ಏನಿದೆ ಪಾಯಿಂಟ್ಸ್ಗಳು ಇಲ್ಲೂ ಕೂಡ ಹಾಗೆ ಬರುತ್ತೆ. ಕೆಲವೊಂದು ವರ್ಡ್ಗಳು ಮಾತ್ರ ನಿಮಗೆ ಡಿಫರ್ ಆಗುತ್ತೆ. ಇಲ್ಲಿ ಮೈಕ್ರೋಸ್ಪೋರೋಫಿಲ್, ಮೈಕ್ರೋಸ್ಪ್ರಾಂಜಿಯಾ, ಮೇಲ್ ಸ್ಟ್ರೋಬಿಲ್ ಈ ಥರ ಎಲ್ಲ ಕೆಲವೊಂದು ವರ್ಡ್ಗಳು ಬರುತ್ತೆ. ಹಾಗೆ ಫೀಮೇಲ್ ಬಂದರೆ ಮೆಗಾಸ್ಪೊರಾಂಜಿಯಾ, ಮೆಗಾಸ್ಪೋರೋಫಿಲ್ ಈ ಥರ ಎಲ್ಲ ವರ್ಡ್ ಬರುತ್ತೆ. ಅದು ಬಿಟ್ಟು ಆಲ್ಮೋಸ್ಟ್ ರಿಪ್ರೊಡಕ್ಷನ್ ಪ್ರೋಸೆಸ್ ಏನಿದೆ ಅದು ಸೇಮ್ ಇರುತ್ತೆ. ಸೊ ಅದನ್ನು ನೀವು ನೋಡಿಕೊಂಡ್ರೆ ಕಂಪ್ಲೀಟಾಗಿ ಅದರ ಬಗ್ಗೆ ಬರೆದ್ರೆ ಸಾಕು. ಇದನ್ನು ಹೀಗೆ ಪ್ಯಾರಾಗ್ರಾಫ್ ವೈಸ್ ಎಲ್ಲ ನೋಡ್ಕೊಳ್ಬೇಡಿ, ಒಂದು ಜಸ್ಟ್ ಪಾಯಿಂಟರ್ ಥರ ನೀವು ನೋಟ್ ಮಾಡಿ ಇಟ್ಕೊಂಡಿರಿ, ಓಕೆನಾ?
ಅಟ್ ಲಾಸ್ಟ್ ಏಂಜಿಯೋಸ್ಪರ್ಮ್ ಬಗ್ಗೆ ನಾನು ಹೇಳ್ದೆ ಅಲ್ವಾ, ತುಂಬ ಏನು ಇಂಪಾರ್ಟೆಂಟ್ ಏನೂ ಪಾಯಿಂಟ್ಸ್ ಇಲ್ಲ ಇಲ್ಲಿ. ಯಾಕೆ ಅಂದರೆ ಬೇರೆ ಲೆಸನ್ಸ್ ಇದೆ ಇದಕ್ಕೋಸ್ಕರ ಅಂತಲೇ. ಏಂಜಿಯೋಸ್ಪರ್ಮ್ ಅಂದರೆ ಫ್ಲವರ್ ಪ್ರೊಡ್ಯೂಸಿಂಗ್ ಪ್ಲಾಂಟ್. ಸೊ ಅಲ್ಲಿ ಇಲ್ಲಿ ನೋಡ್ಕೊಳ್ಬೇಕಾಗಿರೋದು ಏನು ಅಂದರೆ ಎರಡೇ ಎರಡು, ಒಂದು ಟಾಲೆಸ್ಟ್ ಟ್ರೀ ಯಾವುದು ಯುಕಲಿಪ್ಟಸ್, ಸ್ಮಾಲೆಸ್ಟ್ ಯಾವುದು ವುಲ್ಫಿಯಾ. ಇಷ್ಟು ನೋಡಿಕೊಂಡ್ರೆ ಸಾಕು, ಬೇರೆ ಏನು ಅಷ್ಟಾಗಿ ಏನು ಬೇಕಾಗಿಲ್ಲ. ಸೊ ಇದೇ ಎರಡು ಪಾಯಿಂಟ್ನ ನೀವು ನೋಡ್ಕೊಳ್ಳಿ. ಸೊ ಇದಿಷ್ಟು ಈ ಚಾಪ್ಟರ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಬಗ್ಗೆ ಆಯಿತು. ಒಂದ್ಸಲಿ ಸಮರೈಸ್ ಮಾಡಿಬಿಡ್ತೀನಿ. ಇಲ್ಲಿ ಮೇನಾಗಿ ನೀವು ಫ್ಲೋ ಚಾರ್ಟ್ನ ಫಸ್ಟ್ ಬರ್ಕೊಳ್ಳಿ. ಫ್ಲೋ ಚಾರ್ಟ್ ಬರ್ಕೊಂಡ್ಬಿಟ್ಟು ಯಾವ್ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದು ಕೊಡಬಾರ್ದು ಅಥವಾ ಯಾವುದು ನೋಡ್ಕೊಳ್ಬೇಕು, ಇದನ್ನು ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಮೇನಾಗಿ ನೀವು ಫಸ್ಟ್ ಕಲಿಬೇಕಾಗಿರೋದು ಬ್ರಯೋಫೈಟ್ಸ್ ಮತ್ತು ಜಿಮ್ನೋಸ್ಪರ್ಮ್ದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್. ನೆಕ್ಸ್ಟ್ ಬಂದು ಅದರದ್ದು ಕ್ಲಾಸಸ್ ಏನಿದೆಯಲ್ಲ, ಆಲ್ಗೆದು ಕ್ಲಾಸಸ್ ಮತ್ತು ಬ್ರಯೋಫೈಟ್ದು ಕ್ಲಾಸಸ್, ಅದನ್ನು ನೀವು ಒಂದು ಟೇಬಲ್ ಥರ ಒಂದು ಮಾಡಿಕೊಂಡು ಕಲ್ತ್ಕೊಳ್ಳಿ, ಅಥವಾ ಹೇಗಿದೆ ಅದು, ಅದರಲ್ಲಿ ಏನು ಕಲಿಬೇಕು ಅದನ್ನು ಒಂದು ಕಡೆ ನೋಟ್ ಮಾಡಿಟ್ಕೊಂಡು ಅಷ್ಟನ್ನು ಕಲ್ತ್ಕೊಂಡ್ರೆ ಸಾಕು. Economic importance of algae, bryophytes ಎರಡೂ ಕೂಡ ಇಂಪಾರ್ಟೆಂಟ್, ಅದನ್ನು ಎರಡೂ ನೋಡ್ಕೊಂಡಿರಿ. ಟೆರಡೋಫೈಟ್ಸಲ್ಲಿ ನಿಮಗೆ ಕ್ಲಾಸಸ್ ಬಗ್ಗೆ ಏನೂ ಕೊಟ್ಟಿಲ್ಲ, ಸೊ ಹಾಗಾಗಿ ಅಲ್ಲಿ ಬರೀ ನಿಮಗೆ ಫೋಕಸ್ ಮಾಡಬೇಕಾಗಿರೋದು ಅದರದ್ದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ಮಾತ್ರ. ಅದನ್ನು ತುಂಬ ಸಲ ಏನು ಕೇಳಿಲ್ಲ. ಮತ್ತು ಈಸಿಯಾಗಿ ಹೇಗೆ ನೀವು ಪಾಯಿಂಟ್ ನೆನ್ಪಿಟ್ಕೊಳ್ಬೋದು ಅದನ್ನು ಕೂಡ ನಾನು ಹೇಳಿದ್ದೀನಿ, ಅದನ್ನು ನೀವು ಹಾಗೆ ಕಲ್ತ್ಕೊಂಡ್ರೆ ಸಾಕು. ಜಿಮ್ನೋಸ್ಪರ್ಮಲ್ಲಿ ಕಂಪ್ಲೀಟ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಏನಿದೆ ಅದನ್ನು ನೀವು ಕಲೀಲೇಬೇಕಾಗುತ್ತೆ. ಅಷ್ಟನ್ನು ನಾನು ಇಷ್ಟು ಓವರಾಲ್ ಚಾಪ್ಟ್ರಲ್ಲಿ ನಾನು ಇಷ್ಟು ಫೋಕಸ್ ಮಾಡಿಬಿಟ್ರೆ ನೀವು ಈಸಿಯಾಗಿ ನೀವು ಕಷ್ಟನೇ ಇಲ್ಲದೆ ಮಾರ್ಕ್ಸ್ನ ತೆಗಿಬೋದು. ಎಷ್ಟೋ ಜನಕ್ಕೆ plant kingdom ಚಾಪ್ಟರ್ ಏನಿದೆ ಕಷ್ಟ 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 ಅಂತ ಅದನ್ನು ನೋಡೋಕ್ಕೆ ಹೋಗಿರಲ್ಲ. ಯಾಕೆ ಅಂದರೆ ಕ್ಲಾಸಲ್ಲಿ ಕರೆಕ್ಟಾಗಿ ಕೇಳಿಸ್ಕೊಂಡಿರಲ್ಲ, ಡೈರೆಕ್ಟಾಗಿ ಟೆಕ್ಸ್ಟ್ ಬುಕ್ ತೊಗೊಂಡು ನೀವು ಓದ್ಲಿಕ್ಕೆ ಟ್ರೈ ಮಾಡ್ತೀರಾ. ಓದ್ಲಿಕ್ಕೆ ಟ್ರೈ ಮಾಡಿದಾಗ ನಿಮ್ಗೆ ಏನು ತಲೆಗೆ ಅರ್ಥ ಆಗಲ್ಲ. ಅದಕ್ಕೆ ಆ ಥರ ಆಗಬಾರ್ದು ಅಂದರೆ ಫಸ್ಟ್ ಏನು ಮಾಡಬೇಕು, ನೀವು ಫ್ಲೋ ಚಾರ್ಟ್ ಬರ್ಕೊಂಡು ನಾನೀಗ ನಿಮ್ಗೆ ಏನು ಐಡಿಯಾ ಕೊಟ್ಟಿದ್ದೀನಿ ಆ ಐಡಿಯಾನ ಯೂಸ್ ಮಾಡಿಕೊಂಡು ಅದನ್ನು ನೀವು ಪಾಯಿಂಟ್ ಮಾಡಿಕೊಂಡು ನೀವು ಕಲಿತ್ರೆ definitely you can answer for any of the question. So ಇದಿಷ್ಟು ನಾನು ಹೇಳಿರುವಂಥ inportant questions ನಿಮಗೆ ಒಂದು ಐಡಿಯಾ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಬೇರೆ ಏನೇ ಡೌಟ್ ಇದ್ದರೂ ನೀವು ಡೆಫಿನೆಟ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನೆಕ್ಸ್ಟ್ ಚಾಪ್ಟರ್ ಏನಿದೆ ಆ್ಯನಿಮಲ್ ಕಿಂಗ್ಡಮ್ ಅದರದ್ದು ಇಂಪಾರ್ಟೆಂಟ್ ಕ್ವಶನ್ ಹಾಕ್ತೀನಿ. So will meet in the next video. Until then take care, bye.